ಸ್ವಾಮಿ, ನನ್ನ ಮಗಳಿಗೆ ನರ ಒಂದು ಕಡೆ ಚಿಕ್ಕದಾಗಿತ್ತು, ಹಾಂ, ಇನ್ನೊಂದು ಕಡೆ ಸರಿ ಇತ್ತು.
ಈ ಪಾಪಗೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾನು ಬಂದು ಬೇಡ್ಕೊಂಡು ಹೋಗಿ ನಿಮ್ಮ ಹತ್ರನೂ ಕೇಳಿದೆ, ಒಂದು ಸ್ವಲ್ಪ ಕತ್ತತ್ರ ನರ ಇದು ಮಾಡಿದ್ರಿ.
ನಾನಾ?
ನೀವು ನಿಮ್ಮ ಕೈಯಿಂದ ಇದು ಮಾಡಿ ಅಮ್ಮನ ಹತ್ರನೂ ಬೇಡ್ಕೊಂಡು ಹೋದೆ.
ಹ್ಞೂ ಹ್ಞೂ
ಬಂದಾಗೆಲ್ಲ ನಿಂಬಿನ ದೀಪ ಹಚ್ತೀನಮ್ಮ ಅಂತ.
ಹ್ಞೂ
ಹಂಗೆ ಆಯಿತು ನನ್ನ ಮಗಳಿಗೆ. ಒಂದು ತಿಂಗಳಲ್ಲೇ ಕತ್ತು ಸರಿ ಆಯಿತು.
ಏ ಬಾ ನಂದು ಅಂತ. ಹ್ಞೂ ಪಾಪದಾ?
ಹಾಂ, ಬಂದೆ, ಹಂಗೆ ಆಯಿತು ಅಂತ ಬರ್ತಾನೆ ಇದ್ದೀನಿ.
ಹ್ಞೂ
ನನ್ನ ಮಗಳು.
ಯಾವ ಊರು ತಂದೆ?
ನಮ್ಮದು ಚಿಕ್ಕಮಗಳೂರು.
ಸ್ವಂತ ಚಿಕ್ಕಮಗಳೂರ?
ಹಾಂ
ಈಗ ನೀವು ಹುಡ್ಕೊಂಡು ನಿಮಗೆ ಇದು ಮೊದಲಕ್ಕಿದು ಅಂತ ದುಡ್ಡು ಬೇಡ ಮಗಿ.
ಹಾಂ.
ದುಡ್ಡು ಮಾಡ್ತೀನಿ, ಇದ್ರ ಹಣ ಬೇಡ, ಪಾಪ ಕಟ್ ಮಾಡಿ.
ನಮಗೆ ಇಲ್ಲಿಗೆ ಬಂದಾಗಿಂದ ಒಳ್ಳೇದಾಗ್ತಿದೆ.
ಹ್ಞೂ
ನಾನು ಏನೇ ಕಷ್ಟ ಇದ್ದರೂ ಇಲ್ಲೇ ಬಂದು ಬೇಡ್ಕೊಳ್ಳೋದು. ಅಮ್ಮನ ಅಲ್ಲಿದ್ದರೂ ನಾನು ಬೇಡ್ಕೊತೀನಿ, ಚೆನ್ನಾಗಾದರೆ ನಿನ್ನ ಹತ್ರನೇ ಬರ್ತೀನಿ ಅಮ್ಮ ಅಂತ.
ಹ್ಞೂ ಹ್ಞೂ ಚೆನ್ನಾಗಿದೆ ಅಮ್ಮ.
ಹಾಂ.
ನಮ್ಮ ಮಗಳಿಗೆ ಹುಷಾರಿದ್ದಿಲ್ಲ, ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಎಲ್ಲ ಡಾಕ್ಟ್ರುಗಳ ಹತ್ರ ತೋರಿಸಿದ್ವಿ.
ಹ್ಞೂ
ನಾವು ಬಂದು ಇಲ್ಲಿ ಸ್ವಾಮಿಯರ ಹತ್ರ ಆಶೀರ್ವಾದ ಮಾಡಿಸ್ಕೊಂಡು ಹೋದ್ಮೇಲೆ ನಮ್ಮ ಮಗಳಿಗೆ ಹೊಟ್ಟೆ ನೋವೆಲ್ಲ ಕಮ್ಮಿ ಆಗಿದೆ.
ಹ್ಞೂ
ಈಗ ಆರಾಮಾಗಿ ಊಟ ಮಾಡ್ಕೊಂಡು ಆರಾಮಾಗಿ ಇದ್ದಾಳೆ.
ಕಾರ್ ಹೊಲ್ಗೆ ಹಾಕಿದ್ರು ಇಲ್ಲೇ ನೋಡಿ, ಬೇಕಾದ್ರೆ ಸುಳ್ಳು ಹೇಳಿರಿ.
ಹ್ಞೂ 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 ಹ್ಞೂ
ಇಲ್ಲೇ ಹೊಲ್ಗೆ ಹಾಕ್ಯಾರಿ, ಹುಷಾರಾಯ್ತದೆಲ್ಲ ಇಲ್ಲೇ ನೋಡಿ.
ಈಗ ಏಪ್ಪ, ಈಗ ಏನೂ ಆಗಿಲ್ವಾ?
ಇಲ್ಲ, ಹೋಗೋಗ್ಲೇ ಬೇಡ್ಕೊಂಡ್ಬಿಟ್ಟೆ ನಾನು. ಇನ್ನು ಆಸ್ಪತ್ರೆ ಕರ್ಕೊ ಹೋಗ್ಲೇ ತಾಯಿ, ನಾನು ಬಂದಿದ್ದೀನಿ, ನನ್ನ ಮಗಳು ಉಳಿಸ್ಬೇಕಣವ ಅಂತೇಳಿ ಬೇಡ್ಕೊಂಡಿದ್ದೆ.
ತುಂಬಾ ದೂರದಿಂದ ಬಂದಿದ್ದಾರೆ ಬರೇ.
ತಾಯಿ ಉಳಿಸೋಳೆ. ಅದನ್ನ ಎಲ್ಲರೂ ಅಂತಾರೆ ಬಿದ್ದಿರೋದೆ ನಮ್ಮ ಬಿಲ್ಡಿಂಗರೇ ಅಂತಾರೆ, ಅವಳು ಬದುಕಿರೋದೆ ಅಂದ್ರೆ ಯಾವ್ದೋ ದೇವ್ರ ಕೃಪೆನೆ. ನಿಮ್ಮ ಅಜ್ಜಿ ಇರ್ಲಿಲ್ಲ ಸ್ವಾಮಿ, ಇದು ಇಲ್ಲಿ ಮೂಳೆನೂ ಹೋಗಿದೆ, ಎರಡು ಮೂಳೆನೂ ಹಂಗೆ ಆಪರೇಷನ್ ಮಾಡ್ದಂಗೆ ಹುಷಾರಾಗಿದೆ.
ಬಸ್ ಮುಂದಕ್ಕೆ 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 ನಿನ್ನ ಮಗಳಿಗೆ ಏನು ತೊಂದರೆ ಇಲ್ಲ, ಹುಷಾರಾಗುತ್ತೆ ನೋಡಿ, ತಲೆ ಕೆಡಿಸ್ಕೋಬೇಡ.
ಅದ್ರಲ್ಲೂ.
ಮೈಸೂರು ಬ್ಯಾಟರಾಯನಪುರದಿಂದ. ನಮ್ಮ ತಂದೆಗೆ ಬ್ಲಡ್ ಇಲ್ಲ ಅಂದ್ಬಿಟ್ಟು ಫುಲ್ಲು ಇದಾಗಿ ಡಾಕ್ಟ್ರು ಇದಾಗುತ್ತೆ ಅಂತ ಹೇಳಿದ್ರು. ಈ ತಾಯಿನ ಬೇಡ್ಕೊಂಡು ಹರಕೆ ಕಟ್ಟಿಕೊಂಡ್ಮೇಲೆ ಆ 11 8 ಪಾಯಿಂಟ್ ಇದ್ದಿದ್ದು 11 ಪಾಯಿಂಟ್ ಬಂದು ಆರಾಮಾಗಿ ಚೆನ್ನಾಗಿದ್ದಾರೆ.
ತಂದೆ
ತಂದೆ ಹೆಸರು ಕೃಷ್ಣಪ್ಪ ಅಂತ. ಹಾಂ, ಚೆನ್ನಾಗಿದ್ದಾರೆ.
ಚೆನ್ನಾಗಿದ್ದಾರೆ ತಂದೆ. ತಂದೆ ತಾಯಿನ ಸಾಕಲಿಲ್ಲ ಅಂತ ಮಕ್ಕಳ ಕಾಲದಲ್ಲಿ ಇಂಥ ಪುನಃ ಇರ್ತಾರೆ ನಡ್ಕೊಂಡು.